ಹಾಕಿ ಬಿಡು, ನೀನ್ ಹಾಕ್ಬಿಡು, ನೀನ್ ಹಾಕು. ಒಬ್ಬೊಬ್ರು ಒಂದು ಎರಡು ಸುಮ್ಮನೆ ಹಾಕಪ್ಪ.
ದೇವನಹಳ್ಳಿ ತಾಲೂಕಿನ ರಾಮನಾಥಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಸಿ ಪ್ರಸನ್ನಕುಮಾರ್ ಮಾತನಾಡಿ, ಈ ಹಿಂದಿನ ಕಟ್ಟಡ ಶಿಥಿಲಗೊಂಡಿದ್ದರಿಂದ ನೂತನ ಕಟ್ಟಡ ನಿರ್ಮಾಣ ಮಾಡುವ ಉದ್ದೇಶದಲ್ಲಿ ಸರ್ವ ಸದಸ್ಯರು ತೀರ್ಮಾನಿಸಲಾಗಿತ್ತು. ಅನುದಾನ ಒದಗಿಸಲು ಅಧ್ಯಕ್ಷ ವಿ ಶಾಂತಕುಮಾರ್, ಬಮುಲ್ ನಿರ್ದೇಶಕ ಎಸ್ಪಿ ಮುನಿರಾಜು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಸಹಕಾರದಲ್ಲಿ ಆರ್ಥಿಕ ನೆರವು ಪಡೆದು ಕಟ್ಟಡದ ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದರು. ಬಯಪ ಅಧ್ಯಕ್ಷ ವಿ ಶಾಂತಕುಮಾರ್ ಮಾತನಾಡಿ, ಸಹಕಾರ ಸಂಘಗಳು ಅಭಿವೃದ್ಧಿ ಹೊಂದಿದರೆ ಗ್ರಾಮಗಳ ರೈತರು ಆರ್ಥಿಕವಾಗಿ ಸದೃಢಗೊಳ್ತಾರೆ. ರಾಮನಾಥಪುರ ಡೇರಿಗೆ ಸಂಪೂರ್ಣ ಸಹಕಾರ ನೀಡಲಾಗುತ್ತದೆ. ಡಿಸೆಂಬರ್ 13ರಂದು ಕುಂದಾಣ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಇದೆ. ಕಟ್ಟಡದ ಸಂಪೂರ್ಣ ಖರ್ಚು ವೆಚ್ಚವನ್ನು ವೈಯಕ್ತಿಕವಾಗಿ ಭರಿಸಲಾಗಿದೆ. ಉದ್ಘಾಟನಾ ಕಾರ್ಯಕ್ರಮಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಕೆಎಚ್ ಮುನಿಯಪ್ಪ, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಹಲವರು ಭಾಗಿಯಾಗಲಿದ್ದಾರೆ ಎಂದರು. ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ಮುಂಚೆ ಇದ್ದಿದ್ದಂಥ ಕಟ್ಟಡ ಶಿಥಿಲ ಆಗಿತ್ತು. ಶಿಥಿಲ ಆಗಿ ಅದು ಅವ್ಯವಸ್ಥೆ ಆಗಿತ್ತು. ಆದ್ದರಿಂದ ಈಗ ಒಂದು ನೂತನವಾದ ಕಟ್ಟಡ ಮಾಡಬೇಕು ಅಂತೇಳಿ ನಾವು ನಮ್ಮ ಸಂಘದ ಸದಸ್ಯರುಗಳು ಎಲ್ಲ ಮಾತಾಡ್ತೀವಿ. ಸೊ ಅದು ಮಾತಾಡೋದಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು, ಆತ್ಮೀಯರು, ಬಯಪ ಅಧ್ಯಕ್ಷರಾದಂಥ ಶಾಂತಕುಮಾರ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು ಹಾಗೂ ಬಮೂಲ್ ನಿರ್ದೇಶಕರಾದಂಥ ಎಸ್ ಪಿ ಮುನಿರಾಜ್ ಅವರು ಎಲ್ಲ ಈ ಕಟ್ಟಡ ಶಿಥಿಲ ಆಗಿರೋದ್ರಿಂದ ಇದೊಂದು ಹೊಸಡ ಕಟ್ಟಡ ಮಾಡಿಬಿಡಿ, ನಮ್ಮದೆಲ್ಲ ರೀತಿಯಾದಂಥ ಸಹಕಾರ ಇರ್ತದೆ ಅಂತ ಹೇಳಿದರು. ಸೊ ಅವರನ್ನೆಲ್ಲ ವಿಶ್ವಾಸಕ್ಕೆ ತೊಗೊಂಡು ಇವತ್ತು ರಾಮನಾಥಪುರದಲ್ಲಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಪೂಜೆ ಅಂದಾಜು 80 ಲಕ್ಷ ವೆಚ್ಚದಲ್ಲಿ 2 ಫ್ಲೋರು ಸುಸಜ್ಜಿತವಾದ ಕಟ್ಟಡ ಮಾಡಬೇಕು ಅಂತ ಮಾಡಿದ್ದೀವಿ. ಅದರಲ್ಲಿ ರೋಡ್ ಸೈಡ್ಗೆ ಅಂಗಡಿ ಮಳಿಗೆಗಳನ್ನ ಮಾಡೋದು ಮತ್ತು ಏನು ಸೊಸೈಟಿಗೆ ಅಗತ್ಯ ಇದೆಯೋ ಅದನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಅದು ಒಂದು 80 ಲಕ್ಷ ಅಂದಾಜು ವೆಚ್ಚ. ಇನ್ನೊಂದು 8 ತಿಂಗಳಲ್ಲಿ ಆ ಕಟ್ಟಡನ ಪೂರೈಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್.
ಇವೆಲ್ಲ ಈ ಕಡೆ ಬರ್ರಿ ಬಾಬಾ, ಸೆಕ್ರೆಟರಿ ಈ ಕಡೆ ಬನ್ನಿ.